Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ದಿನ ನನ್ನ ದಿನ ಬಂದು ಬೆಳಗ್ಗೆ ಐದು ಗಂಟೆಯಿಂದ ಸ್ಟಾರ್ಟ್ ಆಯಿತು. ನೈಟ್ ಮಲ್ಗದೆ ಒನ್ ಓ ಕ್ಲಾಕ್ ಆಯಿತು. ಸ್ವಲ್ಪ ಬೇರೆ ಎಲ್ಲ ಕೆಲಸ ಇರೋದ್ರಿಂದ ಐದು ಗಂಟೆಗೆ ಎದ್ದಿದ್ದಾಯಿತು. ಇಲ್ಲ ಬೇರೆ ಸ್ವಲ್ಪ ಬೇಗ ಮಲಗಿದ್ದೀವಿ ಅಂದರೆ ಫೋರ್ ಓ ಕ್ಲಾಕ್ ಅಷ್ಟೊತ್ತಿಗೆ ಎದ್ಬಿಡ್ತೀನಿ. ನೆಕ್ಸ್ಟ್ ಈಗ ಬೇಗ ಬೇಗ ಸ್ವಲ್ಪ ಲೇಟಾಗಿ ಎದ್ದಿದ್ದಲ್ವ, ನಾಲ್ಕು ಗಂಟೆಗೆಲ್ಲ ಎದ್ದು ಅಭ್ಯಾಸ, ಕೆಲಸಗಳು ಅದೇ ಥರ ಇರುತ್ತೆ. ಸೊ ಶೂಟಿಂಗ್ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ ಅಂತ ಬೇಗ ಏನು ಶೂಟಿಂಗ್ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಜಸ್ಟ್ ಎಲ್ಲ ತಿಂಡಿ ಮಾಡಿಕೊಂಡು ಅಡುಗೆ ಎಲ್ಲ ಪ್ರಿಪೇರ್ ಮಾಡಿ ನೆಕ್ಸ್ಟ್ ಈಗ ಕಾಲೇಜಿಗೆ ಹೊರಟಿದ್ದಾಯಿತು. ಹಿಂದಿನ ವ್ಲಾಗಲ್ಲಿ ನೋಡಿದ್ನಲ್ಲ, ಸ್ವಲ್ಪ ರವೆನ ನೆನೆಸಿದ್ದೆ, ರವೆ ರೊಟ್ಟಿ ಮಾಡೋಣ ಅಂತ. ಈಗ ರವೆ ರೊಟ್ಟಿ ಮಾಡಿ ಅದಕ್ಕೆ ಚಟ್ನಿ ಮಾಡಿದ್ದೆ, ನಮ್ಮ ಮನೇಲಿ ತಿಂಡಿ. ನೆಕ್ಸ್ಟು ಮುಂದೆ ಇವತ್ತಿನ ವ್ಲಾಗಲ್ಲಿ ನನ್ನ ಮನೆಯದು ಗ್ರಾಸರಿ ಶಾಪಿಂಗ್ ಇರ್ಬೋದು, ನಮ್ಮ ಮಗಳು ಇಲ್ಲಿ ಮನೆ ಹತ್ರನೇ ಗಣೇಶ ಕೂರಿಸಿದ್ರು, ಅದಕ್ಕೆ ಹಾಡು ಹಾಕಿದ ಹಾಡಿದ್ದಾಳೆ, ಅದನ್ನು ಹಾಕಿದ್ದೀನಿ. ಜೊತೆಗೆ ಒಂದು ಐದು ನಿಮಿಷಕ್ಕೆಲ್ಲನೂ ಮುದ್ದೆಗೆ ಸೂಪರಾಗಿರುವಂಥ ಒಂದು ಕಾಂಬಿನೇಷನ್ ಹೇಳ್ಕೊಡ್ತೀನಿ ಆಯಿತಾ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಸುಮಾರು ಜನ ಕಮೆಂಟ್ ಮಾಡ್ತಿರ್ತೀರ, ತುಂಬ ಕಷ್ಟಪಡ್ತಿದ್ದೀರಾ, ರಿಲ್ಯಾಕ್ಸ್ ಆಗಿ ರಿಲ್ಯಾಕ್ಸ್ ಆಗಿ ರೆಸ್ಟ್ ತೊಗೊಳ್ಳಿ ಅಂತ. ಬಟ್ ನಾನು ನೀವೇನು ಅಷ್ಟೊಂದು ಕನ್ಸರ್ನ್ ತೋರಿಸ್ತಾ ಇರೋದು ತುಂಬ ಖುಷಿನೇ. ಬಟ್ ನನ್ನ ಹೆಲ್ತ್ ಪಾಯಿಂಟ್ ಆಫ್ ವ್ಯೂ ಹಾಳು ಮಾಡಿಕೊಂಡು ಯಾವತ್ತೂ ಏನೂ ಇದು ಮಾಡಲ್ಲ. ನಾನು ಹೇಳ್ತೀನಲ್ಲ, ರಾತ್ರಿ ಹೊತ್ತು ನಾನು ನಿದ್ದೆ ಮಾಡಿಲ್ಲ ಅಂದರೆ, ಈಗ ಇವತ್ತು ಬರೀ ನಾನು ಫೋರ್ ಅವರ್ಸ್ ಅಷ್ಟೇ ನಿದ್ದೆ ಮಾಡಿದ್ದಿದ್ದು ಈ ದಿನ. ಮತ್ತು ಸಂಜೆ ಬಂದು ಟೂ ಅವರ್ಸ್ ಮಲ್ಕೊಂಡ್ಬಿಡ್ತೀನಿ ನಾನು. ಆ ರೀತಿ ಸಿಕ್ಸ್ ಅವರ್ಸು ಸೆವೆನ್ ಅವರ್ಸ್ ನಿದ್ದೆ ಮಾಡೇ ಮಾಡ್ತೀನಿ ಡೆಫಿನೆಟ್ಲಿ. ಎಲ್ಲ ನಮ್ಮ ಬಾಡಿ ಮೇಲೆ ಡಿಪೆಂಡ್. ನನಗೇನಾದರೂ ತುಂಬ ಸುಸ್ತಾಗ್ತಿದೆ ಅಂದರೆ ನಾನೇನೋ ತುಂಬ ರಿಸ್ಕ್ ತೊಗೊಂಡು ವ್ಲಾಗಿಂಗ್ ಮಾಡೋದು, ಅಡುಗೆ ಮಾಡೋದು, ಮನೆ ಕ್ಲೀನಿಂಗ್ ಮಾಡೋದು ಅದೆಲ್ಲ ಏನೂ ಮಾಡಲ್ಲ. ಫಸ್ಟ್ ನಾನು ರೆಸ್ಟ್ ತೊಗೋತೀನಿ. ಯಾಕೆಂದರೆ ನಮ್ಮ ಬಾಡಿ ಯಾವಾಗಲೂ ಹೇಳೋಂಗೆ ನನ್ನ ಬಾಡಿ ಕರೆಕ್ಟಾಗಿದ್ರೇ ನಾನೆಲ್ಲ ಮಾಡೋಕ್ಕೆ ಸಾಧ್ಯ. ನೆಕ್ಸ್ಟ್ ಇಲ್ಲಿ ಏನು ತೋರಿಸ್ತಾ ಇದ್ದೀನಿ ಅಂದರೆ, ನಾನು ಹೋದ ವ್ಲಾಗಲ್ಲಿ ಒಂದು ಹಳೆಯ ಟೇಬಲ್ ಇತ್ತು, ಅದನ್ನು ಮೇಕ್ ಓವರ್ ಮಾಡ್ತಿದ್ದಾರೆ ಹಸ್ಬೆಂಡು ಅಂತ ಹೇಳಿದ್ನಲ್ಲ, ಅದನ್ನೇ ತೋರಿಸ್ತಾ ಇದ್ದೀನಿ. ಅವ್ರ ಹತ್ರ ಎಷ್ಟು ಟೂಲ್ಸ್ ಇಟ್ಕೊಂಡಿದ್ದಾರೆ ಅಂದರೆ, ಮನೇಲಿ ಯಾವುದೇ ಮೂಲೆಯಲ್ಲಿ ಏನೇ ರಿಪೇರಿ ಆದರೂ ಏನಾದರೂ ಪರ್ಫೆಕ್ಟಾಗಿ ಮಾಡಬೇಕು ಅಂದರೆ ನಮ್ಮ ಹಸ್ಬೆಂಡು ಅಷ್ಟು ನೀಟಾಗಿ ಮಾಡ್ತಾರೆ, ತಾಳ್ಮೆಯಿಂದ ಮಾಡ್ತಾರೆ. ನೋಡಿ, ಫೈನಲ್ ಲುಕ್ ಈ ರೀತಿ ಇದೆ. ಮೊದಲು ಹೇಗಿತ್ತು ಅಲ್ವಾ, ತುಂಬ ಒಂಥರ ಎಲ್ಲ ಹಳೇ ಟೇಬಲ್ ಥರ ಇತ್ತು. ಇದು ಒಳ್ಳೆ ಟೀ ಕುಡ್ಡು ಟೇಬಲ್ ಥರ ಆಗೋಗಿದೆ. ನಾನು ಅದನ್ನೇ ಹೇಳ್ತಾ ಇದ್ದೆ, ಎಷ್ಟು ಚೆನ್ನಾಗಿ ಮಾಡಿದ್ದೀರಾ ಅಂತ. ಯಾವಾಗಲೂ ಅಷ್ಟೇ, ನಿಮ್ಮ ಮನೇಲೂ ಅಷ್ಟೇ, ಯಾರಾದರೂ ಏನಾದರೂ ನಿಮ್ಮ ಹಸ್ಬೆಂಡೇ ಇರ್ಬೋದು, ಹಸ್ಬೆಂಡ್ಗಳು ಕೇಳ್ತಾ ಇದ್ದರೆ ನಿಮ್ಮ ವೈಫೇ ಇರ್ಬೋದು, ಏನೇ ಸಣ್ಣ ಪುಟ್ಟ ನಿಜವಾಗ್ಲೂ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅಡುಗೆ ಚೆನ್ನಾಗಿ ಮಾಡಿದ್ದಾರೆ. ಇವನ್ ಹಸ್ಬೆಂಡೂ ಅಷ್ಟೇ, ಎಲ್ಲ ತುಂಬ ಕಷ್ಟಪಟ್ಟು ಬ್ಯಾಲೆನ್ಸ್ ಮಾಡ್ತಿದ್ದಾರೆ. ಮಕ್ಕಳು ಅಷ್ಟೇ ತುಂಬ ಚೆನ್ನಾಗಿ ಓದ್ತಾ ಇದ್ದಾರೆ, ನಮ್ಮನ್ನು ಅರ್ಥ ಮಾಡ್ಕೋತಾ ಇದ್ದಾರೆ ಪೇರೆಂಟ್ಸ್ನ. ಎಲ್ಲ ಮ್ಯೂಚುವಲಿ ಚೆನ್ನಾಗಿರ್ತೀವಿ ಅಂದರೆ ಅವ್ರಿಗೊಂದು ವರ್ಡ್ ಅಪ್ರಿಸಿಯೇಷನ್ ಕೊಡೋದ್ರಿಂದ ಅದು ಬೇರೆ ಲೆವೆಲ್ಗೆ ತೊಗೊಂಡೋಗುತ್ತೆ ಅಂತಲೇ ಹೇಳ್ಬೋದು. ನಾವು ಏನು ಅಂದರೆ ಮದುವೆ ಆಗಿದ ತಕ್ಷಣ ಒಂಥರ ಈಗೋ ಇಟ್ಕೊಂಡ್ಬಿಡ್ತೀವಿ, ಸ್ವಾರ್ಥ ಇಟ್ಕೊಂಡ್ಬಿಡ್ತೀವಿ, ನಾವೇನಕ್ಕೆ ನಮ್ಮ ಪಾರ್ಟ್ನರ್ನ ಹೊಗಳ್ಬೇಕು ಅಂತ ಅನ್ಕೋತೀವಿ. ಅದನ್ನು ಸ್ವಲ್ಪ ಸೈಡಿಗಿಟ್ಟು First of all, especially husband wife ರಿಲೇಷನ್ಶಿಪ್ಪಲ್ಲಿ ಆ ಈಗೋ, ಸೆಲ್ಫಿಶ್ನೆಸ್ಸು, ನಾನೇನಕ್ಕೆ ಮಾಡಬೇಕು, ನಾನೇ ನಾನೇ ಅಂತ ಅಹಮ್ಮು ಅದೆಲ್ಲ ಇದ್ದರೆ ಆ ರಿಲೇಷನ್ಶಿಪ್ಪಿಗೆ ಒಳ್ಳೆ ಮೀನಿಂಗ್ ಬರೋಕ್ಕೆ ಸಾಧ್ಯನೇ ಇಲ್ಲ. ತುಂಬ ನೀಟ್ ರಿಲೇಷನ್ಶಿಪ್ ಮೇಂಟೈನ್ ಮಾಡ್ಕೋಬೇಕು. ಇವನ್ ತಾಯಿ ಮಕ್ಕಳ ಮಧ್ಯ, ತಂದೆ ಮಕ್ಕಳ ಮಧ್ಯ, ಏನೇ ಇರಲಿ, ಯಾವುದೇ ರಿಲೇಷನ್ಶಿಪ್ಪು ತುಂಬ ಚೆನ್ನಾಗಿರಬೇಕು ಅಂದರೆ ಆದಷ್ಟು ಟ್ರಾನ್ಸ್ಪರೆಂಟ್ ಆಗಿರಬೇಕು. ತುಂಬ ಚೆನ್ನಾಗಿ ಏನಾದರೂ ಚೆನ್ನಾಗಿ ಮಾಡಿದ್ದಾರೆ, ಅವ್ರ ಎಫರ್ಟ್ ಕಾಣ್ತಾ ಇದೆ, ತುಂಬ ಕಷ್ಟಪಟ್ಟು ಮಾಡಿದ್ದಾರೆ ಅಂದರೆ ಪ್ಲೀಸ್ ಅಪ್ರಿಷಿಯೇಟ್ ಮಾಡಿ, ಆಯಿತಾ? ಅವ್ರ ದಿನ ತುಂಬ ಚೆನ್ನಾಗಿರುತ್ತೆ. ಕೆಲವರು ಅಪ್ರಿಸಿಯೇಷನಿಂದ ನ್ಯೂಟ್ರಲಾಗೇ ಇರ್ತಾರೆ. ಅದರಲ್ಲಿ ನಮ್ಮ ಹಸ್ಬೆಂಡು ಹಂಗೆ, ಅವ್ರು ಅಪ್ರಿಷಿಯೇಟ್ ಮಾಡಲಿ ಮಾಡದೇ ಇರಲಿ ಒಂದು ಸ್ಟ್ರೇಟ್ ಲೈನ್ ಥರ ನ್ಯೂಟ್ರಲಾಗಿ ಇದ್ಬಿಡ್ತಾರೆ. ಆ್ಯಂಡ್ ಮೋರೋವರ್ ಒಳಗಡೆ ಖುಷಿ ಆಗೇ ಆಗುತ್ತೆ, ಬಟ್ ಅದನ್ನು ತುಂಬ ಎಕ್ಸ್ಪ್ರೆಸ್ ಮಾಡಲ್ಲ. ಕೆಲವರು ನಿಜವಾಗ್ಲೂ ನೀವು ಅಪ್ರಿಷಿಯೇಟ್ ಮಾಡಿದ್ರೆ ಅವ್ರು ಬೇರೆ ಲೆವೆಲ್ಗೆ ಹೊರ್ಟೋಗ್ತಾರೆ. ಒಂದೊಂಥರ ಪಾಯಿಂಟ್ ಆಫ್ ಮೋಟಿವೇಶನ್ ಅವರಿಗೆ. ಸೊ ನಾನು ಆ್ಯಸ್ ಎ ಟೀಚರ್ ನಾನು ಕಂಡ್ಕೊಂಡಿರೋದು ಏನು ಅಂದರೆ, ನನ್ನ ಮಕ್ಳಿಗೂ ಅಷ್ಟೇ, ಸ್ಟೂಡೆಂಟ್ಸಿಗೆ, ನನ್ನ ಸ್ವಂತ ಮಕ್ಕಳಿಗೆ ಎಲ್ಲ ಏನೇ ಇದ್ದರೂ ಕೂಡ, ಒಂದು ಸಣ್ಣ ಪುಟ್ಟ ಏನೇ ಮಾಡಿದರೂ ಕೂಡ ನಾನು ಅವ್ರಿಗೆ ಅಪ್ರಿಸಿಯೇಷನ್ ಅನ್ನೋದು ಕೊಟ್ಟೇ ಕೊಡ್ತೀನಿ. ಅದು ಮೋಟಿವೇಶನ್ನು ಆಗುತ್ತೆ, ಜೊತೆಗೆ ಅವ್ರಿಗೊಂಥರ ಖುಷಿ, ಅಷ್ಟು ಕಷ್ಟಪಟ್ಟಿದ್ದಕ್ಕೂ ಸಾರ್ಥಕ ಅಂತ. ಇಲ್ಲಿ ಅವತ್ತು ಕ್ಲಾಸ್ ಮುಗಿಸ್ಕೊಂಡು ಬಂದ್ವಿ, ಕಾಲೇಜೆಲ್ಲ ಮುಗೀತು. ಮತ್ತು ಸಂಜೆ ಅವತ್ತು ಮೂರು ದಿನ ಆಗಿತ್ತಾ ಅಂತ, ಮೂರು ದಿನ ಮುಗಿ ಮುಗ್ದಿತ್ತು. ಮನೆ ಹತ್ರ ಇಟ್ಟಿದ್ರು, ಅದನ್ನು ಬಿಡ್ತಾಯಿದ್ರು ಗಣೇಶನ. ಸೊ ಎಲ್ಲರಿಗೂ ಕರಿತಾಯಿದ್ರು. ಡೈಲಿ ಪೂಜೆಗೆಲ್ಲ ಸಂಜೆ ಹೊತ್ತು ಕರೀತಾರಲ್ಲ, ಅದೇ ಥರ ಈ ಅವತ್ತೂ ಕರೆದು ಹೇಳಿದ್ರು, ಈ ಥರ ಪೂಜೆ ಮಾಡ್ತಾಯಿದ್ದೀವಿ ಬನ್ನಿ, ಮಂಗಳಾರತಿ ಆಗ್ತಾಯಿದೆ, ಇವತ್ತು ಬಿಟ್ಬಿಡ್ತೀವಿ ಆಂಟಿ ಅಂತ ಅಂದರು. ಸರಿ, ಹಸ್ಬೆಂಡ್ ಹೇಳಿದ್ರು, ನೀನು ಹೋಗ್ಬಿಟ್ಟು ಹಾಡು ಹಾಡ್ಬಿಟ್ಟು ಬಾ ಅಂತ ಮಗಳಿಗೆ ಹೇಳಿದ್ರು. ಯಾಕೆಂದರೆ ಅದೊಂಥರ ದೇವ್ರಿಗೆ ನಮ್ಮದು ಒಂದು ಚಿಕ್ಕ ಸಮರ್ಪಣೆ ಥರ. ಸರಿ, ನಾವು ಪೂಜೆ ಮಾಡಿಸ್ ಮಾಡಿಸ್ಕೊಂಡು ಮುಗಿಸ್ಕೊಂಡು ಬರೋಣ ಅಂದ್ಕೊಂಡು ಹೋದ್ವಿ. ಅಲ್ಲಿ ಏನೇ ಈ ಗಣೇಶ ಹಬ್ಬ ಈ ಥರದ್ದೆಲ್ಲ, ಗಣೇಶ ಎಸ್ಪೆಷಲಿ ಕೂರಿಸಿದ್ದೀವಿ ಅಂದರೆ ಅಲ್ಲಿ ಸ್ವಲ್ಪ ಗಲಾಟೆ ಜಾಸ್ತಿನೇ ಇರಬೇಕು, ಗಣೇಶನಿಗೆ ಇಷ್ಟ ಅಂತೆ ಅದು, ಹಾಡು ಡ್ಯಾನ್ಸು ಅದೆಲ್ಲ ಜಾಸ್ತಿ. ಸೊ ಇವರು ಮ್ಯೂಸಿಕ್ ಟೀಚರು ಅಂತ ಗೊತ್ತಲ್ವ, ಅವ್ರ ಮಗಳೂ ಕಲ್ತಿದ್ದಾಳೆ ಅಂತ ಗೊತ್ತು. ಸೊ ಅದಕ್ಕೆ ಅವ್ರು ಕೇಳ್ತಿದ್ರು ಹಾಡು, ಒಂದು ಎರಡು ಮೂರು ಹಾಡು ಅಂದರು. ಸೊ ಅದಕ್ಕೆ ಇವಳು ಒಂದು ಎರಡು ಹಾಡನ್ನು ಹಾಡಿದ್ಲು. ಅದನ್ನು ವಿತ್ ವಾಯ್ಸ್ ಲಾಸ್ಟಲ್ಲಿ ಇಟ್ಟಿದ್ದೀನಿ. ಒಂದು ನೀವು ನೋಡಿ, ಸುಮಾರು ಜನ ಕಮೆಂಟಲ್ಲೂ ಕೇಳ್ತಿದ್ರಿ ನಿಮ್ಮ ಮಗಳು ಹೇಗೆ ಹಾಡ್ತಾಳೆ, ಅದನ್ನು ವಿತ್ ವೀಡಿಯೋ ವಿತ್ ಆಡಿಯೋ ಹಾಕಿ ಅಂತ. ಸೊ ಅದಕ್ಕೆ ಲಾಸ್ಟಲ್ಲಿ ಇಟ್ಟಿದ್ದೀನಿ. ಜೊತೆಗೆ ನಮಗೂ ಒಂಥರ ಮೆಮೊರಿ ಅಲ್ವಾ, ಈ ವಯಸ್ಸಲ್ಲಿ ಈ ಥರ ಹಾಡಿದ್ಲು ಗಣೇಶ ಹಬ್ಬದಲ್ಲಿ ಅಂತ. ಸೊ ಅದಕ್ಕೆ ಅವಳಿಗೂ ಮೆಮೊರಿ ಇರುತ್ತೆ, ನಮಗೂ ಒಂಥರ ಖುಷಿ ಎಷ್ಟೋ ವರ್ಷ ಆದಮೇಲೆ ನೋಡೋಕ್ಕೆ ಅಂತ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಆಮೇಲೆ ಫ್ರೂಟ್ಸ್ ಇರ್ಬೋದು, ಪ್ರಸಾದ ಮಾಡಿದರು, ಮುಂದೆ ತೋರಿಸ್ತೀನಿ ಪ್ರಸಾದ ಏನು ಅಂತ. ಪಲಾವ್ ಮಾಡಿದರು, ಮತ್ತು ಸ್ವೀಟ್ ಪೊಂಗಲ್ ಮಾಡಿದರು, ಮತ್ತು ಆ್ಯಸ್ ಯೂಶ್ವಲ್ ಕಡಲೆಕಾಳಿಂದು ಉಸ್ಲಿ ಬರುತ್ತಲ್ವ, ಗಣೇಶನಿಗೆ ಅದೇ ಇಷ್ಟ ಅಲ್ವ, ಅದನ್ನು ಮಾಡಿದರು. ಅಲಂಕಾರ ಅಂತೂ ಯಾವುದೇ ಗಣೇಶ ನೋಡಿದ್ರು ಕೂಡ, ನಾನು ಯಾವಾಗಾದ್ರು ಕಾಲೇಜ್ಗೆ ಹೋಗ್ಬೇಕಾದ್ರೆ, ಕಾರಲ್ಲಿ ಅದು ಗಾಡೀಲಿ ಏನಾದ್ರು ಹೋಗ್ಬೇಕಾದ್ರೆ ನೋಡೋದೇ ಅದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ ಅಂತ ನೋಡೋಕ್ಕೆ ಒಂಥರ ಪಾಸಿಟಿವ್ ವೈಬು, ಖುಷಿ. ಸೊ ಅದೇ ಥರ ಎಲ್ಲ ಎಂಜಾಯ್ ಮಾಡ್ಕೊಂಡು ಹೋಗ್ತಾಯಿದ್ವಿ. ಸೊ ಇವತ್ತಿನ ವ್ಲಾಗಲ್ಲೂ ಅದೇ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್, ಕಷ್ಟ ಆಗುತ್ತೆ, ಎಲ್ಲನೂ ಕಷ್ಟ ಆಗೇ ಆಗುತ್ತೆ. ಸೊ ನನ್ನ ಕೈಲಿ ಆಗಲ್ಲ ಅಂತ ಕೂತ್ಕೊಂಡ್ರೆ ತುಂಬ ಲೈಫ್ ಲೀಡ್ ಮಾಡೋದು ಕಷ್ಟ. ಎಲ್ಲ ಒಂದು ಸ್ಮಾರ್ಟ್ ಟೆಕ್ನಿಕ್ನ ಯೂಸ್ ಮಾಡಿಕೊಂಡು, ಏನೋ ಒಂದು ಶಾರ್ಟ್ಕಟ್ಸ್ನ ಯೂಸ್ ಮಾಡಿಕೊಂಡು, ನಮ್ಗೆ ಯಾವ್ದು ವರ್ಕ್ ಆಗುತ್ತೆ ಅದನ್ನು ಯೂಸ್ ಮಾಡಿಕೊಂಡು ಕೆಲ್ಸಗಳನ್ನ ಮಾಡ್ಕೋಬೇಕು, ಲೈಫ್ನ ಬ್ಯಾಲೆನ್ಸ್ ಮಾಡ್ಕೋಬೇಕು. ಇವು ಈ ನಡುವೆ ನಾನು ಲೈಫಲ್ಲಿ ಕಲ್ತಿರೋದಷ್ಟೇ ಈ ಮನೆಗೆ ಬಂದಾಗಿಂದ. ಇನ್ಫ್ಯಾಕ್ಟ್ ತುಂಬಾ ಈ ಎಷ್ಟು ಟೈಟ್ ಶೆಡ್ಯೂಲ್ ಅಂದರೆ, ಯಾವ್ದನ ಅಷ್ಟೇ, ನೀವು ಹೊಸದಾಗಿ ಏನೋ ಸ್ಟಾರ್ಟ್ ಮಾಡ್ತೀರಾ ಅಂದರೆ ಕಾಲು ಎಳೆಯೋರು ಇರ್ತಾರೆ, ಹಿಂದೆ ಮಾತಾಡೋರು ಇರ್ತಾರೆ, ಚುಚ್ಚಿ ಮಾತಾಡೋರು ಇರ್ತಾರೆ, ನಿನಗಿದೆಲ್ಲ ಬೇಕಾ ಅಂತ ಮಾತಾಡೋರು ಇರ್ತಾರೆ. ಅದನ್ನೆಲ್ಲ ಪಕ್ಕಕ್ಕಿಟ್ಟು ನಿಮಗೆ ಕ್ಲಾರಿಟಿ ಇದೆಯಾ ನಿಮ್ಮ ಲೈಫಲ್ಲಿ, ನೀವು ಏನು ಅಚೀವ್ ಮಾಡ್ಕೋಬೇಕು, ಹೇಗೆ ಲೈಫ್ನ ಲೀಡ್ ಮಾಡ್ಕೋಬೇಕು, ನಾನು ಯಾವ ರೀತಿ ಏನೋ ಒಂದು ಸಾಧಿಸಿ ತೋರಿಸ್ಬೇಕು ಅಂತ ಎಷ್ಟೋ ಜನಕ್ಕೆ ಅನಿಸಿರತ್ತೆ. ಸುಮಾರು ಜನ ಕಮೆಂಟ್ ಮಾಡ್ತಾಯಿದ್ರಿ ಕೂಡ. ಒಬ್ಬರೇನೋ ಕೇಳಿದರು ಏ ಫೋರ್ ಬರ್ನರ್ಸ್ದು ಸ್ಟವ್ ಎಷ್ಟು ಅಂತ, ಮಧ್ಯದಲ್ಲಿ ಏನೋ ಹೇಳ್ತಾ ಇದ್ದೀನಿ. ಅದು ನಾನು ತೊಗೊಂಡಿದ್ದು ಸಿಕ್ಸ್ ತೌಸಂಡ ಅಂತ, ಒಂದು ಮೂರು ವರ್ಷ ಹಿಂದೆ ತೊಗೊಂಡಿದ್ದು, ಆರು ಸಾವಿರಕ್ಕೆ ತೊಗೊಂಡಿದ್ದು. ಅದು ನಾಲ್ಕು ಬರ್ನರ್ ಸ್ಟವ್ ನಾಲ್ಕು ಏಳು ಸಾವಿರಕ್ಕೆ ತೊಗೊಂಡಿದ್ದು ಆಯಿತಾ. ಈಗ ಎಂಟು ಸಾವಿರ ಒಂಬತ್ತು ಸಾವಿರ ಥರ ಇದೆ, ಡಿಪೆಂಡ್ಸ್ ಕ್ವಾಲಿಟಿ ಮೇಲೆ ಹೋಗುತ್ತೆ. ಆರು ಸಾವಿರದಿಂದ ಎಂಟು ಸಾವಿರ ಅಂತ ಅಂದ್ಕೊಳ್ಳಿ, ಅಷ್ಟಾಗುತ್ತೆ. ಬಟ್ ತುಂಬ ಯೂಸ್ಫುಲ್ಲು ನನಗೆ. ಅಡುಗೆ ಪಟ ಪಟ ಆಗುತ್ತೆ ಅಂದರೆ ಬೇಗ ಆಗೋಕ್ಕೆ ರೀಸನ್ನೇ ನಾಲ್ಕು ಬರ್ನರ್ ಸ್ಟವ್. ಕೆಲಸ ಪಟ ಪಟ ಆಗೋಗುತ್ತೆ. ಅಡುಗೆಗಳು ಅಷ್ಟೇ, ಇಷ್ಟೇ ಮಾಡಬೇಕು ಅಷ್ಟೇ ಮಾಡಬೇಕು ಅಂತೇನಿಲ್ಲ. ನಾನು ಎಷ್ಟು ವೆರೈಟೀಸ್ ಮಾಡ್ಕೋಬೇಕು ಅಂದ್ಕೊಳ್ತೀನೋ ಅಷ್ಟು ವೆರೈಟೀಸ್ನ ನೀಟಾಗಿ ಮಾಡ್ಕೋಬೋದು. ಯಾಕೆಂದರೆ ಬರ್ನರ್ ಜಾಸ್ತಿ ಇರುತ್ತಲ್ವ, ಬೇಗ ಬೇಗ ಕೆಲಸ ಆಗೋಗುತ್ತೆ. ಏನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಈಗ ನನ್ನ ಪ್ರೆಸೆಂಟ್ ಲೈಫಿಂದ ನಾನು ಏನಾದರೂ ಪಾ ಪಾಠ ಕಲ್ತಿದ್ದೀನಿ ಅಂದರೆ, ಸ್ಟಾರ್ಟಿಂಗ್ ಯಾವ್ದನ ಕಷ್ಟನೇ. ಈಗ ಹೊಸ ಎಂಟೈರ್ಲಿ ಹೊಸ ಲೈಫು, ಪ್ರತಿಯೊಂದೂ ಸೆಟ್ ಮಾಡ್ಕೋಬೇಕು, ಹೊಸದಾಗಿ ಎಲ್ಲ ಲೈಫ್ ಸ್ಟೈಲ್ ಚೇಂಜ್ ಆಗ್ತಾಯಿದೆ, ಆ ಟೈಮಿಂಗ್ಸ್ ಚೇಂಜ್ ಆಗ್ತಾಯಿದೆ, ಪ್ರತಿಯೊಂದಕ್ಕೂ ನಾವು ಚೇಂಜ್ ಆಗಬೇಕು. ಅದೇ ರೀತಿ ಸುಮಾರು ಜನ ನೀವು ಕಮೆಂಟ್ ಮಾಡ್ತಾಯಿದ್ರಿ ಕೆರಿಯರ್ನ ಹೆಂಗೆ ಕಂಟಿನ್ಯೂ ಮಾಡೋದು ಅಂತ. ಯಾವುದು ನಮ್ಮ ಹೆಣ್ಮಕ್ಳಿಗಂತೂ ಯಾವುದೂ ಈಸಿ ಇಲ್ಲ. ಅದು ಮಕ್ಕಳಾದ್ಮೇಲಂತೂ ಪ್ರತಿಯೊಂದು ಕಷ್ಟ ಥರನೇ ಕಾಣ್ತಾ ಇರುತ್ತೆ. ಮಕ್ಳಿಗೆ ಓದಿಸ್ಬೇಕಾಗತ್ತೆ, ಮನೆ ಮೇಂಟೈನ್ ಮಾಡಬೇಕು, ಅಡುಗೆ ಮಾಡಬೇಕಾಗತ್ತೆ, ಮನೆ ಕ್ಲೀನಾಗಿ ಇಟ್ಕೊಳ್ಬೇಕಾಗತ್ತೆ. ಜೊತೆಗೆ ಈಗ ಗೌರ್ಮೆಂಟ್ದೆಲ್ಲ ಎಕ್ಸಾಮ್ ಕಾಲ್ ಆಗ್ತಾಯಿದೆ, H S T R call ಆಗ್ತಾಯಿದೆ, ಕೆ ಸೆಟ್ ಎಕ್ಸಾಮ್ ಕಾಲ್ ಆಗ್ತಾಯಿದೆ. ಅಲ್ಲ ನೋಡಿದರೆ ಲೈಫು ತುಂಬ ಕಾಂಪ್ಲಿಕೇಶನ್ಸು, ಇಷ್ಟು ಜಂಜಾಟ ಬೇಕಾ ಅಂತ ಅನಿಸುತ್ತೆ. ಒಂದು ತುಂಬ ಕ್ಲಾರಿಟಿ ತೊಗೊಳ್ಳಿ ಆಯಿತಾ. ಒಂದು ಏನು ಅಂದರೆ, ಇಷ್ಟೊಂದು ಜಂಜಾಟ ನನ್ನ ಕೈಯಲ್ಲಿ ಮ್ಯಾ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ, ಮನ್ಸಿಗೆ ನೆಮ್ಮದಿ ಇಲ್ಲ, ತುಂಬ ಜಂಜಾಟ ಆಗ್ತಾಯಿದೆ ಅಂದರೆ ಮಾಡೋಕ್ಕೆ ಹೋಗಬೇಡಿ ಆಯಿತಾ. ಎಷ್ಟಾಗುತ್ತೋ ಅಷ್ಟನ್ನು ಮಾಡಿ. ಫಸ್ಟ್ ಇಂಪಾರ್ಟೆಂಟ್ ಲೈಫಲ್ಲಿ ನೆಮ್ಮದಿ ಮತ್ತು ಆರೋಗ್ಯ, ಇದು ಎರಡು ಇಲ್ಲ ಅಂದರೆ ನಿಮ್ಮ ಹತ್ರ ಕೋಟಿಗಟ್ಟಲೆ ಇದ್ರೂ ಅದು ಯಾವ ಯೂಸೂ ಇಲ್ಲ. ನನಗೆ ಪರ್ಸ್ನಲಿ ನನಗನ್ಸುತ್ತೆ, ಪ್ರತಿಯೊಬ್ರಿಗೂ ಅಷ್ಟೇ. ಕಣ್ಣು ಮುಚ್ಚಿದ್ರೆ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕು. ಎಷ್ಟು ಬೇಕೋ ಅಷ್ಟು ದುಡ್ಡಿದ್ರೆ ಸಾಕು. ಜಾಸ್ತಿ ಇದ್ದರೂ ಕೂಡ ಕಷ್ಟನೇ, ಅಯ್ಯೋ ಯಾರೇನು ಕಿತ್ಕೊಂಡು ಹೋಗ್ತಾರೆ, ಎಲ್ಲಿ ಲಾಸ್ ಆಗುತ್ತೋ, ಎಲ್ಲಿ ಹೊರ್ಟೋಗುತ್ತೋ ದುಡ್ಡು, ಇಂಥವೇ ಆಗ್ತಿರುತ್ತೆ ಯೋಚನೆಗಳು. ಸೊ ಜಾಸ್ತಿ ಯಾವುದೂ ಇರಬಾರ್ದು. ಈವನ್ ದುಡ್ಡು ಕೂಡ ಒಂದು ಸೇವಿಂಗ್ಸ್ ಥರ ಇಷ್ಟು ಅಮೌಂಟು ಅಂತ ಮಾಡ್ಕೊಂಡಿರಬೇಕು ಬಿಟ್ಟರೆ ಜಾಸ್ತಿ ಏನೋ ದುಡ್ಡು ಇಟ್ಕೊಂಡು ಅದೆಲ್ಲ ಅವಶ್ಯಕತೆ ಇಲ್ಲ. ನೀವು ಹತ್ತು ಸಾವಿರ ದುಡಿತೀರಾ ಅಂದರೆ ನಿಮಗೋಸ್ಕರ ನೀವು ಖರ್ಚು ಮಾಡ್ಕೊಳ್ಳಿ. ನಾವೇನೋ ವಯಸ್ಸಾದ ಮೇಲೆ ಎಂಜಾಯ್ ಮಾಡ್ತೀವಿ, ಅದೆಲ್ಲ ಸುಳ್ಳಿನ ಮಾತು. ಈಗೇನು ಸ್ವಲ್ಪ ನಾನ ನಮಗೋಸ್ಕರ ನಾವು ಖರ್ಚು ಮಾಡ್ಕೊಳ್ಳೇಬೇಕಂತೆ. ಫೈನಾನ್ಷಿಯಲ್ಲಿ ಯಾರಾದರೂ ಸಜೆಷನ್ಸ್ ಕೊಡ್ತಾರೆ ಅಂದ್ರೂ ಅವರು ಕೂಡ ಅಷ್ಟೇ, ತುಂಬ ಸೇವಿಂಗ್ಸು ಸೇವಿಂಗ್ಸು ಅಂತ ಕೆಲವರೆಲ್ಲ ಮಾಡೋಕ್ಕೆ ಹೋಗ್ತಾರೆ. ಮಾಡಬೇಕು ಡೆಫಿನೆಟ್ಲಿ, ಹೌದು, ಮಕ್ಕಳು ನಮ್ಮ ಮೇಲೆ ಡಿಪೆಂಡ್ ಆಗಿರ್ತಾರೆ, ಪ್ರತಿಯೊಂದು ಡೆಫಿನೆಟ್ಲಿ ಇಂಪಾರ್ಟೆಂಟೇ. ಬಟ್ ಆದರೂ ಕೂಡ ನಮಗೋಸ್ಕರ ಅಂತ ನಾವು ಸ್ವಲ್ಪ ಸ್ಪೆಂಡ್ ಮಾಡೋಕ್ಕೆ ಅದಕ್ಕೆಲ್ಲ ಸ್ವಲ್ಪ ದುಡ್ಡನ್ನ ಎತ್ತಿಟ್ಟರೆ ಒಳ್ಳೆಯದು. ಸೆಕೆಂಡು, ನನ್ನ ಕೈಯಲ್ಲಿ ಬ್ಯಾಲೆನ್ಸ್ ಮಾಡೋಕ್ಕಾಗತ್ತೆ ಅಂದರೆ ಪ್ಲೀಸ್ ಅದನ್ನು ಕಂಟಿನ್ಯೂ ಮಾಡಿ. ನಾನು ಅದನ್ನು ಯಾವ ರೀತಿ ಅಂತ ಹೇಳ್ಕೊಡ್ತಾ ಹೋಗ್ತೀನಿ. ಈಗ ಏನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ ಆಯಿತಾ. ನಾನು ಕಲ್ತಿದ್ದು ಇನ್ನೊಂದು ಪಾಠ ಏನು ಅಂದರೆ, ಜಾಸ್ತಿ ಏನೂ ತಂದ್ಕೊಳಕ್ಕೆ ಹೋಗಬೇಡಿ. ಈಗ ಎಷ್ಟು ಬೇಕೋ ಅಷ್ಟು ತರಕಾರಿಗಳು, ಎಷ್ಟು ಬೇಕೋ ಅಷ್ಟು ಮನೆಗೆ ಸಾಮಾನುಗಳು ತರ್ ತಂದ್ಕೊಳ್ಳೋದನ್ನು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಫಸ್ಟು ಬಿಸ್ಕೆಟ್ಸು, ಮತ್ತು ಇದು ಸ್ವಲ್ಪ ಗೋಡಂಬಿ ತಂದಿದ್ದೆ, ಸೋರೆಕಾಯಿ ತಂದಿದ್ದೆ, ಮತ್ತು ಸ್ಕ್ರಬ್ಬರ್ ಬೇಕಿತ್ತು ಅದನ್ನು ತಂದಿದ್ದೀನಿ. ಈ ಡ್ರೈ ಫ್ರೂಟ್ಸ್ ಅಂತೂ ಏನು ಕಾಸ್ಟಪ್ಪ ಅನ್ಸ್ಬಿಡುತ್ತೆ, ಆರುನೂರು ರೂಪಾಯಿ, ಏಳ್ನೂರು ರೂಪಾಯಿ. ದ್ರಾಕ್ಷಿನೂ ಅಷ್ಟೇ ಮುನ್ನೂರು ರೂಪಾಯಿ, ನಾನ್ನೂರು ರೂಪಾಯಿ, ಆ ಥರ ಎಲ್ಲ ಕಾಸ್ಟ್ ಇರುತ್ತೆ. ಮತ್ತು ಹೇಳಿದ್ನಲ್ಲ, ದುಡ್ಡು ಮಾತ್ರ ವೆಜಿಟೇಬಲ್ಸ್ಗೆ ಫ್ರೂಟ್ಸ್ಗೆ ಧಾರಾಳವಾಗಿ ಖರ್ಚು ಮಾಡಿ, ತುಂಬ ಕೊಳ್ತೋಗೋಂಗೆ ಖರ್ಚು ಮಾಡಬೇಡಿ. ಎಷ್ಟು ಬೇಕೋ ಅಷ್ಟು ನಿಮ್ಮ ನ್ಯೂಟ್ರಿಷ್ನಲ್ ರಿಕ್ವೈರ್ಮೆಂಟ್ಗೆ ಬೇಕಾಗುತ್ತೆ. ನನ್ನ ದೊಡ್ಡ ಮಗಳ ಡಿಮ್ಯಾಂಡು ಸ್ಯಾಂಡ್ವಿಚ್ ಮಾಡ್ಕೋತೀನಿ ಅಂತ, ಅದಕ್ಕೆ ಸ್ವಲ್ಪ ಬ್ರೆಡ್ನ ತಂದಿದ್ದೆ. ಮತ್ತು ಬಿಸ್ಕೆಟ್ಸ್ ಬೇಕಾಗುತ್ತೆ, ಮಕ್ಕಳು ಅದು ಇದು ಅಂತ ಕೇಳ್ತಾನೆ ಇರ್ತಾರೆ. ಜಾಸ್ತಿನೂ ಕೊಡಲ್ಲ, ಹಾಗಂತ ಅವಾಯ್ಡು ಮಾಡೋಕ್ಕಾಗಲ್ಲ, ಒಳ್ಳೇದೆಲ್ಲ ಗೊತ್ತು, ಬಟ್ ಆದರೂ ಅವಾಯ್ಡ್ ಮಾಡೋಕ್ಕಾಗಲ್ಲ ಕೆಲವು ಸತಿ. ಇದು ಕೊಕೊನಟ್ ಫ್ಲೇವರ್ದು ನೈಸ್ ಬಿಸ್ಕೆಟ್ ನನಗೆ ಇಷ್ಟ ಆಗುತ್ತೆ ಅಂತ ತಂದ್ಕೊಂಡಿದ್ದೀನಿ. ಪನ್ನೀರ್ ಎರಡು ಪ್ಯಾಕೆಟ್ ತೊಗೊಂಡಿದ್ದೀನಿ. ಮತ್ತು ಸೋಪ್ ಅದೆಲ್ಲ ತೋರಿಸಿದ್ನಲ್ಲ, ಅದು ಪಾರ್ಲೇಜಿ ಬಿಸ್ಕೆಟ್ ತೊಗೊಂಡಿದ್ದೀನಿ. ಏನಕ್ಕೆ ಅಂದರೆ ಮನೆ ಹತ್ರ ಒಂದು ನಾಯಿ ನನ್ನ ದೊಡ್ಡ ಮಗಳಿಗೆ ತುಂಬ ಫ್ರೆಂಡ್ ಆಗೋಗಿದೆ. ನಾನು ಹೇಳಿದ್ದು ಒಂದೇ ಅವಳಿಗೆ, ಮುಟ್ಟಕ್ಕೆ ಹೋಗಬೇಡ, ಎಷ್ಟು ಬೇಕಾದ್ರೂ ಅಷ್ಟು ಊಟ ಎಲ್ಲ ಹಾಕು ಆಯಿತಾ ಅಂತ. ಆ ಹ್ಯುಮ್ಯಾನಿಟಿ ಇರಬೇಕು ನಮಗೆ. ನೆಕ್ಸ್ಟ್ ಈಗ ಒಂದು ದಿಢೀರ್ ಚಟ್ನಿ ತೋರಿಸ್ತೀನಿ ಅನ್ನಲ್ಲ, ಅದನ್ನು ತೋರಿಸ್ತಾ ಇದ್ದೀನಿ. ಒಂದು ನಾಲ್ಕು ಜಾಮ್ ಟೊಮೊಟೊ ತೊಗೊಂಡಿದ್ದೀನಿ, ಒಂದು ಆರು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಮತ್ತು ಬೆಳ್ಳುಳ್ಳಿನೇ ರೆಡಿ ಮಾಡಿಕೊಂಡು ಒಂದಿಷ್ಟೇ ಅಷ್ಟು ಮೊಬ ತೋರಿಸಿದ್ನಲ್ಲ ವೀಡಿಯೋಲಿ, ಅಷ್ಟೇ ಅಷ್ಟು ತೆಂಗಿನಕಾಯಿನ ತೊಗೊಂಡಿದ್ದೀನಿ. ಒಂದು ಪ್ಯಾನ್ನ ಇಟ್ಕೊಂಡು ಅದನ್ನೆಲ್ಲ ಫ್ರೈ ಮಾಡ್ಕೋಬೇಕು. ಜೊತೆಗೆ ಎಣ್ಣೆ ಬಾಟ್ಲಲ್ಲಿ ಖಾಲಿಯಾಗಿ ಹೋಗಿತ್ತು, ಸರಿ ಅದನ್ನು ಫಿಲ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈಗ ಈ ಮನೇಲಿ ಅದನ್ನು ಕೆಲಸ ಕಾಣ್ತಾ ಇದೆ ಅಂದರೆ ಅದನ್ನು ಮಾಡ್ತಾ ಹೋಗ್ಬಿಡ್ಬೇಕು, ಆಮೇಲೆ ಮಾಡೋಣ ಅಂದರೆ ಅದು ಆಗೋದೇ ಇಲ್ಲ. ಸೊ ಅದಕ್ಕೇ ಯಾವಾಗ ಏನು ಕಣ್ಣಿಗೆ ಕಾಣ್ತಾ ಇರುತ್ತೋ, ಏನಾದ್ರು ಎತ್ತಿಡಬೇಕು, ಏನಾದರೂ ಫಿಲ್ ಮಾಡಬೇಕು, ಏನಾದ್ರು ಒರೆಸ್ಬಿಡ್ಬೇಕು, ಏನಾದ್ರು ನೀಟ್ ಮಾಡಬೇಕು ಅನ್ಸಿದ್ರೆ ಆಗಾಗ ಮಾಡಿದ್ರೆ ಸರಿ. ಅದು ಮತ್ತೆ ಇನ್ನು ಯಾವಾಗನ ಮಾಡ್ತೀವಿ ಅಂದರೆ ಅದ್ರ ಟೈಮ್ ಬರೋದೇ ಇಲ್ಲ. ಸೊ ಅದನ್ನೇ ಹೇಳ್ತಾ ಇದ್ನಲ್ಲ, ನಿಮಗೆ ಕೆರಿಯರ್ ಕಂಟಿನ್ಯೂ ಮಾಡಬೇಕು ಅಂದರೆ ತುಂಬಾ ಕಷ್ಟ ಇದೆ. ಬಟ್ ಮೆಂಟಲಿ ಸ್ಟ್ರಾಂಗಾಗಿ ಇಂಪಾಸಿಬಲ್ ಅಂತೂ ಏನಿಲ್ಲ. ನೀವು ನೋಡ್ತಾ ಇದ್ದೀರಲ್ವ, ನನಗೆ ಎಕ್ಸಾಮ್ಸ್ಗೂ ಪ್ರಿಪೇರ್ ಆಗ್ತಾ ಇರ್ತೀನಿ.
ಹೇಗೆ ಅಂದರೆ, ಈಗ ನಾನು ಅಡುಗೆ ಮಾಡ್ತಾ ಇರ್ತೀನಲ್ವ, ಇಯರ್ ಪಾಡ್ ಹಾಕೊಂಡು ಇಯರ್ಫೋನ್ ಹಾಕ್ಕೊಂಡಿರ್ತೀನಿ, ಪಾಠಗಳನ್ನ ಕೇಳ್ತಾ ಇರ್ತೀನಿ, ಜೊತೆಗೆ ಪಾಠ ಮಾಡೇ ಮಾಡ್ತೀನಲ್ವ, ಅದನ್ನು ನಾನು ನೀಟಾಗಿ ಮಾಡೇ ಮಾಡ್ತೀನಿ, ಅದಕ್ಕೆ ನಾಲೆಜ್ ಇದ್ದೇ ಇರುತ್ತೆ. ಸೊ ಆ ರೀತಿ ಮತ್ತು ಸಂಜೆ ಹೊತ್ತು ಒಂದು ಅರ್ಧ ಗಂಟೆ ಮುಕ್ಕಾಲು ಬನ್ ಗಂಟೆ ಕುತ್ಕೊಂಡು ಓದ್ತಾ ಇರ್ತೀನಿ. ಈಗ ಸೆಪ್ಟೆಂಬರ್ ಫಸ್ಟಿಗೇನೋ ಕೆ ಸೆಟ್ ಎಕ್ಸಾಮ್ ಕಾಲ್ ಆಗುತ್ತೆ, ಇನ್ನೊಂದು ಒಂದೂವರೆ ತಿಂಗಳು ಎರಡು ತಿಂಗಳಿಗೇನೋ H S T R call ಆಗುತ್ತೆ ಅಂತ ಅಂತಿದ್ದಾರೆ. ನೋಡೋಣ, ಟ್ರೈ ಮಾಡೋಣ ಅಂತ, ಏನೋ ಕ್ಲಿಯರ್ ಮಾಡಿಬಿಟ್ಟು ಇದು ಮಾಡ್ತೀನಿ ಅಂತಲ್ಲ, ಯಾವಾಗಲೂ ಪ್ರಯತ್ನ ಅನ್ನೋದು ಬಿಡಬಾರ್ದು. ನೆಕ್ಸ್ಟ್ ಹೇಳಿದ್ನಲ್ಲ, ಈಗ ಸ್ವಲ್ಪ ಎಣ್ಣೆ ಹಾಕಿ ಆ ಟೊಮ್ಯಾಟೊ ಇತ್ತಲ್ಲ ಅದನ್ನು ಹಾಕಿ ಹಸಿಮೆಣ್ಸಿನ್ಕಾಯಿ, ಇದು ಖಾರ ಕಡಿಮೆನೇ ಅನಿಸ್ತು ನನಗೆ, ಇನ್ನು ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೋಬೋದು. ಕಾ ಇದು ನಿಮ್ಮ ಹಸಿಮೆಣ್ಸಿನ್ಕಾಯಿ ಖಾರ ಜಾಸ್ತಿ ಇದೆ ಅಂದರೆ ಒಂದು ನಾಲ್ಕು ಸಾಕಾಗುತ್ತೆ, ಅಷ್ಟು ಖಾರ ಇಲ್ಲ ಅಂದರೆ ಒಂದು ಆರು ಏಳನ ಬೇಕಾಗುತ್ತೆ. ಆಮೇಲೆ ಇದಕ್ಕೆ ಕಟ್ ಮಾಡ್ಕೊಂಡಿರೋಂಥ ತೆಂಗಿನಕಾಯಿನ ಹಾಕ್ಕೊಂಡಿದ್ದೀನಿ, ಅದನ್ನು ಜಾಸ್ತಿ ಹಾಕ್ಕೋಬೇಡಿ, ಸ್ವಲ್ಪ ಹಾಕಿ ಸಾಕು. ಇದು ಒಂದು ಒಂದು ಹೊತ್ತಿಗೆ ಮಾಡ್ತಾ ಇರೋದು. ನೆಕ್ಸ್ಟು ಒಂದು ಅರ್ಧ ಟೀ ಸ್ಪೂನಷ್ಟು ಜೀರಿಗೆನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅರ್ಜೆಂಟ್ ಅರ್ಜೆಂಟ್ ಮಾಡಬೇಡಿ, ಅದು ಟೊಮ್ಯಾಟೊ ಎಲ್ಲ ನೀರು ಬಿಟ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಆಗಬೇಕು, ಆ ಹಸಿ ವಾಸನೆ ಎಲ್ಲ ಹೋಗಬೇಕು. ಲಿಡ್ನ ಕ್ಲೋಸ್ ಮಾಡಿಬಿಡಿ, ಲೋ ಫ್ಲೇಮ್ ಇಟ್ಬಿಡಿ, ಅದ್ರ ಪಾಡಿಗೆ ಅದಾಗ್ತಾ ಇರತ್ತೆ. ಸೊ ಈ ಕಡೆ ಬಂದು ಮುದ್ದೆ ಮಾಡ್ತಾಯಿದ್ದೀನಿ ನಾನು, ನೋಡ್ತಾ ಇರ್ಬೋದಲ್ವ, ಎಲ್ಲ ಬ್ಯಾಲೆನ್ಸಿಂಗ್ ಮಾಡ್ಕೋಬೇಕು. ಆ ನಾಲ್ಕು ನಾಲ್ಕು ಬರ್ನರ್ ಇದ್ಬಿಟ್ರೆ ಅಂತೂ ನನಗಂತೂ ಲೈಫ್ ಸೇವಿಂಗ್ ಅದು. ಕೆಲವೆಲ್ಲ ನಾನು ನಮ್ಮ ಯಜಮಾನ್ರಿಗೆ ಅದೇ ಹೇಳ್ತಾ ಇರ್ತೀನಿ, ನಾಲ್ಕು ಬರ್ನರ್ ಸ್ಟವ್ವು, ಕುತ್ಕೊಂಡು ಪಾತ್ರೆ ತೊಳೆಯೋದು, ಈ ಥರದ್ದೆಲ್ಲ ಲೈಫ್ ಸೇವಿಂಗ್ ನನಗೆ. ಲೈಫ್ ಸೇವಿಂಗ್ ಅಂದರೆ ಸ್ವಲ್ಪ ನನ್ನ ಕೆಲಸಗಳನ್ನ ಆರಾಮ್ ಮಾಡ್ಕೊಳ್ಳೋವಂಥದ್ದು. ಅದೇ ಎರಡು ಬರ್ನರ್ ಇದ್ದಿದ್ರೆ ನಾನು ಎಷ್ಟೊತ್ತು ಮಾಡಬೇಕಿತ್ತು, ಒಂದು ಬರ್ನರ್ ಮುಗಿಸಿ ಇನ್ನೊಂದು ಬ ಎರಡು ಬರ್ನರ್ ಮುಗಿಸಿ ಮತ್ತೆ ಇನ್ನೊಂದು ಇಡಬೇಕಿತ್ತು, ಅದು ಸ್ವಲ್ಪ ಕಷ್ಟ ಆಗ್ತಿತ್ತು. ಆಮೇಲೆ ನಿಂತ್ಕೊಂಡು ಪಾತ್ರೆ ತೊಳೆಯೋದು ಇದೆಲ್ಲ ನನಗೆ ಈಗ ಟ್ರಾವ್ಲಿಂಗ್ ಬೇರೆ ಮಾಡೋದ್ರಿಂದ ಬೆನ್ನೋವು ಅದು ಇದು ಸ್ಟಾರ್ಟ್ ಆಗ್ತಾಯಿದೆ. ಸೊ ಎಷ್ಟಾಗುತ್ತೋ ಅಷ್ಟು ನಮ್ಮ ಕೇರ್ನ ತೊಗೊಂಡು ಕುತ್ಕೊಂಡು ಪಾತ್ರೆ ತೊಳೆಯೋದು, ಆ ಥರ ರಿಲ್ಯಾಕ್ಸಿಂಗ್ ಮಾಡ್ಕೊಂಡು ಕೆಲಸ ಮಾಡ್ತಾಯಿರ್ತೀನಿ. ಸಣ್ಣ ಪುಟ್ಟ ಸ್ವಲ್ಪ ಮಟ್ಟಿಗೆ ಪಾತ್ರೆಗಳಿದೆ ಅಂದರೆ ಅದನ್ನು ಸಿಕ್ಕ ಸಿಂಕಲ್ಲೇ ತೊಳೆದು ಬಿಡ್ತೀನಿ. ಸುಮಾರು ಜನ ಕೇಳ್ತಿರ್ತೀರ ಮುದ್ದೆ ಹೆಂಗೆ ಮಾಡ್ತೀರಾ, ಸಾಫ್ಟಾಗಿರುತ್ತೆ ಹೇಳಿ ಅಂದರೆ, ಫಸ್ಟು ನಾನು ಒಂದು ಎರಡು ಇಡಿಯಷ್ಟು ಅನ್ನ ಹಾಕ್ಬಿಡ್ತೀನಿ, ಮಿಕ್ಕಿದರೆ ಅನ್ನ ಹಾಕ್ತೀನಿ, ಇಲ್ಲಾಂದರೆ ಬರೀ ಹಿಟ್ಟಲ್ಲೇ ಮಾಡ್ತೀನಿ. ಇಲ್ಲ ಅಂದರೆ ಕೆಲವು ಸತಿ ಸೊಸೈಟಿ ಅಕ್ಕಿ ಇರುತ್ತಲ್ವ, ಅದನ್ನು ಅನ್ನ ಮಾಡ್ಕೋತೀನಿ, ಇಲ್ಲಾಂದರೆ ಸೊಸೈಟಿ ಅಕ್ಕಿನ ನೆನೆಸಿ ಅದನ್ನು ಕೂಡ ಮಾಡ್ತೀನಿ. ಒಂದೊಂದು ರೀತಿ ಒಂದೊಂದು ಥರ ಮಾಡ್ತಿರ್ತೀನಿ. ಅದನ್ನು ಈಗ ಈ ಮೆಥಡ್ ಹೇಳ್ಕೊಡ್ತೀನಿ. ಒಂದು ಪಾತ್ರೆಗೆ ಸ್ವಲ್ಪ ಒಂದು ಎರಡು ಗ್ಲಾಸಷ್ಟು ನೀರು, ಎರಡು ಎರಡೂವರೆ ಗ್ಲಾಸಷ್ಟು ನೀರನ್ನು ಹಾಕಿ ಒಂದೂವರೆ ಎರಡು ಇಡಿಯಷ್ಟು ಅನ್ನ ಹಾಕಿದ್ದೀನಿ. ಅದನ್ನು ಚೆನ್ನಾಗಿ ಕುದಿಸಿದ ಮೇಲೆ ಚೆನ್ನಾಗಿ ಕುದಿಬೇಕು, ಅನ್ನ ಸಾಫ್ಟ್ ಆಗಬೇಕು. ಅನ್ನ ಆಗಿರುತ್ತೆ, ಬಟ್ ಇನ್ನೂ ಸಾಫ್ಟ್ ಆದರೆ ಮುದ್ದೆ ಚೆನ್ನಾಗಿ ಸಾಫ್ಟ್ ಕನ್ಸಿಸ್ಟೆನ್ಸಿಯಲ್ಲಿ ಬರುತ್ತೆ. ಆಮೇಲೆ ಕುದಿಬೇಕಾದ್ರೆ ಸ್ವಲ್ಪ ಹಿಟ್ಟನ್ನು ಹಾಕಬೇಕು, ಒಂದು ಒಂದೂವರೆ ಕಪ್ಪಷ್ಟು ಆಯಿತಾ. ಒಂದು ಎರಡು ಗ್ಲಾಸ್ ನೀರು ತೊಗೊಂಡಿದ್ದೀರಾ ಅಂದರೆ ಒಂದೂವರೆ ಕಪ್ಪಷ್ಟು ಹಿಡಿಸುತ್ತೆ, ಒಂದು ಕಾಲು. ಅದು ಹಿಟ್ಟಿನ ಮೇಲೆ ಡಿಪೆಂಡ್ ಆಗುತ್ತೆ, ಇಷ್ಟೇ ಹಿಟ್ಟು ಹಿಡಿಸುತ್ತೆ ಅಂತ ಹೇಳೋಕ್ಕೆ ಬರಲ್ಲ. ಸೊ ಅಷ್ಟನ್ನು ಹಾಕಿ ಒಂದು ಎಂಟು ನಿಮಿಷ ಲೋ ಫ್ಲೇಮಲ್ಲಿ ಲಿಡ್ನ ಕ್ಲೋಸ್ ಮಾಡಿ ಆ ಸ್ಟೀಮಲ್ಲೇ ಬೇಯಿಸ್ಕೋಬೇಕು. ಆ್ಯಕ್ಚುಲಿ ಆ ಸ್ಟೀಮಲ್ಲಿ ಬೆಂದರೆ ಸಾಕು, ಅದೇನೋ ಮಿಕ್ಸ್ ಮಾಡಿ ಮತ್ತೆ ಬೇಯಿಸ್ಬೇಕು ಅಂತ ಏನಿಲ್ಲ. ಸ್ಟೀಮಲ್ಲಿ ಸುಮಾರು ಹಿಟ್ಟೆಲ್ಲ ಬೆಂದೋಗುತ್ತೆ, ಫೈನ್ ಪೌಡ್ರಾಗಿರುತ್ತಲ್ವ, ಸ್ಟೀಮಲ್ಲೇ ಬೆಂದೋಗಿರುತ್ತೆ. ಆಮೇಲೆ ಒಂದು ಎಂಟು ನಿಮಿಷ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಲಿಡ್ನ ಕ್ಲೋಸ್ ಮಾಡ್ತೀನಿ ಒಂದು ಎರಡು ನಿಮಿಷ, ಆ ದಮ್ಗೆ ನೀಟಾಗಿ ಬೆಂದ್ಕೊಳ್ಳುತ್ತೆ ಅಂತ. ಆಮೇಲೆ ರೋಲ್ ಮಾಡಿಕೊಂಡ್ರೆ ಆಯಿತು. ನಾನು ಇನ್ಫ್ಯಾಕ್ಟ್ ಬಿಸಿ ಮುಟ್ಟೋದೇ ಇಲ್ಲ, ಕೈಯೆಲ್ಲ ಫುಲ್ಲು ಪಿಂಕ್ ಆಗೋಗುತ್ತೆ ನಂದು ಕೈ.
ಬಟ್ ಆದರೂ ಎಲ್ಲ ನಾನು ಅಂದ್ಕೊಂಡಿರೋದು ಇಲ್ಲ, ಎಲ್ಲ ವಿಷಯದಲ್ಲೂ ನಾನು ಸ್ಟ್ರಾಂಗ್ ಆಗಬೇಕು, ಸೆನ್ಸಿಟಿವ್ ಆಗಬೇಡಿ. ಲೈಫಲ್ಲಿ ಏನೇ ಇದ್ದರೂ ಕೂಡ ಸಣ್ಣ ಸಣ್ಣದಕ್ಕೆ ಅಳೋದು, ನನ್ನ ಕೈಲಾಗದ ಅನ್ನೋದು, ಕೆಲವೆಲ್ಲ ತುಂಬ ರಿಸ್ಕ್ ತೊಗೊಂಡೆಲ್ಲ ಮಾಡೋಕ್ಕೆ ಹೋಗಲ್ಲ. ನನ್ನ ಪರಿಮೇಯ ಅಂದರೆ ನನ್ನ ಬೌಂಡ್ರಿಯಲ್ಲಿ ಇಷ್ಟಲ್ಲಿ ನನ್ನ ಕೈಲಾಗುತ್ತೆ, ಔಟ್ ಆಫ್ ಕಂಫರ್ಟ್ ಝೋನ್ ನಾನು ಟ್ರೈ ಮಾಡ್ಬೋದು ಅನ್ನೋದೆಲ್ಲ ನಾನು ಟ್ರೈ ಮಾಡ್ತೀನಿ. ಇನ್ಫ್ಯಾಕ್ಟ್ ಮದುವೆ ಆದ ಹೊಸದ್ರಲ್ಲಿ ನಂಗೆ ಮುದ್ದೆ ಮಾಡಬೇಕು ಅಂದರೆ ಒಂಥರ ಭಯ ಭಯ ಆಗ್ತಿತ್ತು, ಅಷ್ಟು ಬಿಸಿದು ಮುಟ್ಟಬೇಕಾ ನನಗೆ. ಈಗಲೂ ಏನೋ ಪರ್ಫೆಕ್ಟಾಗಿ ಮಾಡ್ತೀನಿ ಅಂತಲ್ಲ, ನಮ್ಮ ಕಡೆ ಎಲ್ಲ ನಮ್ಮ ಅಮ್ಮನವರೆಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ಬಟ್ ಅವು ಅಷ್ಟು ಪರ್ಫೆಕ್ಷನ್ ಬರಬೇಕು ಅಂದರೆ ಅವ್ರದ್ದೆಲ್ಲ ಮದುವೆಯಾಗಿ ಒಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ವರ್ಷ ಎಲ್ಲ ಆಗಿದೆ. ನಾನು ಅಷ್ಟೊತ್ತಿಗೆ ಚೆನ್ನಾಗಿ ಕಲ್ತ್ಕೋತೀನಿ. ಈಗ ಇಷ್ಟು ವರ್ಷದಲ್ಲಿ ನಾನು ಇಷ್ಟು ಕಲ್ತಿದ್ದೀನಿ. ಸೊ ಗಂಟಿಲ್ದಂಗೆ ನೀಟಾಗಿ ಮಾಡ್ತೀನಿ. ಏನು ಮಾಡೋದೇ ಒಂದು ಎರಡು ಮೂರು ಮುದ್ದೆಗಳು. ಸೊ ಅದನ್ನೆಲ್ಲ ಮಾಡ್ಕೊಂಬಿಟ್ರೆ, ಬಟ್ ನಮ್ಮನೇಲಂತೂ ಡೈಲಿ ಮುದ್ದೆ ಇರಬೇಕು. ಡೈಲಿ ತುಂಬ ರೇರ್ ಅನ್ಬೋದು ನಮ್ಮ ಮನೇಲಿ ಮುದ್ದೆ ಇಲ್ಲ ಅಂತ. ಡೈಲಿ ಇರುತ್ತೆ. ಅದೊಂಥರ ಒಂದು ಫೈಬರು, ಇನ್ನೊಂದು ಪ್ರೋಟೀನು, ಒಳ್ಳೆ ಬ್ಯಾಲೆನ್ಸ್ ಡಯಟ್ ಬೇಕು ಅಂದರೆ ಮಿಲೆಟ್ಸು. ಸೊ ರೋಗ ನಿರೋಧಕ ಶಕ್ತಿ ಎಲ್ಲ ಜಾಸ್ತಿ ಅದಕ್ಕೆ. ಸೊ ಎಲ್ಲ ಯೋಚನೆ ಮಾಡಿಕೊಂಡು ಮುದ್ದೆಗೆ ಈ ಥರ ಕಾಂಬಿನೇಷನ್ ಆಗಿ ನಾನು ಹೇಳಿದ್ನಲ್ಲ, ಆಂಧ್ರ ಸ್ಟೈಲ್ ಅಡುಗೆಗಳು ಜಾಸ್ತಿ ನಮ್ಮನೇಲಿ. ಸ್ವಲ್ಪ ಏನದು ಗೊಜ್ಜುಗಳು, ಪಚ್ಚಡಿ, ಪಪ್ಪು, ಬಸ್ಸಾರು. ಬಸ್ಸಾರು ಕರ್ನಾಟಕ ಸ್ಟೈಲೇ, ಅದು ನಮ್ಮ ಮನೇಲಿ ಓಡುತ್ತೆ ಜಾಸ್ತಿ, ಆಯಿತಾ. ಅದನ್ನೇ ಮಾಡ್ತಾಯಿರ್ತೀನಿ. ಆಮೇಲೆ ನಮ್ಮ ಮನೇಲಿ ಸಾರು ಓಡಲ್ಲ, ಅಂದರೆ ಖಾಲಿನೇ ಆಗಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪನೇ ತಿನ್ನೋದ. ಇಷ್ಟಿಷ್ಟೊಂದು ಬೇಳೆ ಕೂಗಿಸ್ಕೊಂಡು ಮಾಡಿ ಮಿಕ್ಕಿ ವೇಸ್ಟ್ ಮಾಡೋ ಬದಲು ಈ ಥರ ಗೊಜ್ಜುಗಳನ್ನ ಮಾಡಿಕೊಂಡ್ರೆ ಲಿಟ್ರಲಿ ಐದೇ ನಿಮಿಷ, ಆಯಿತಾ. ಅದನ್ನೆಲ್ಲ ಕೊಯ್ದು ಹಾಕಿ, ಎಲ್ಲ ಬೇಕಾದ್ರೆ ಒಂದೇ ಸತಿನೇ ಹಾಕಿ ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಬೇಯಿಸ್ಕೊಂಬಿಟ್ರೆ ಆಗೋಯ್ತು. ಆಮೇಲೆ ತಣ್ಣಗಾದ್ಮೇಲೆ ರುಬ್ಬಿದ್ರೆ ಬೇಗನೆ ಗೊಜ್ಜು ರೆಡಿ ಆಗೋಗುತ್ತೆ. ಚಟ್ನಿ, ಪಚ್ಚಡಿ ಏನಾನ ಅನ್ಬೋದು, ಬೇಗ ರೆಡಿ ಆಗೋಗುತ್ತೆ. ಇದಕ್ಕೆ ಬೇಕಾದ್ರೆ ನೀವು ಬಾಕ್ಸಿಗೆಲ್ಲ ಕಟ್ತೀರಾ ಅಂದರೆ ಒಗ್ಗರಣೆ ಹಾಕ್ಕೋಬೋದು, ಬಟ್ ಹಸಿಯಾಗೆ ಚೆನ್ನಾಗಿರುತ್ತೆ. ಇಷ್ಟನ್ನ ಫ್ರೈ ಮಾಡ್ಕೊಂಡಿದ್ವಲ್ಲ, ಮಿಕ್ಸಿ ಮಾಡ್ಕೊಳ್ಬೇಕಾದ್ರೆ ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಇದಿಷ್ಟನ್ನು ಹಾಕಿದ್ದೀನಿ. ಹಸಿ ಈರುಳ್ಳಿನ ಕಟ್ ಮಾಡಿ ಹಾಕ್ಕೋಬೇಕು. ಆಮೇಲೆ ಮಿಕ್ಸಿನ ತರಿ ತರಿಯಾಗಿ ರುಬ್ಕೋಬೇಕು. ಫಸ್ಟು ಆ ಕಾಯೆಲ್ಲ ಚೆನ್ನಾಗಿ ರುಬ್ಕೊಬಿಡಿ. ಆಮೇಲೆ ಬೇಕಾದ್ರೆ ಈರುಳ್ಳಿನ ಹಾಕ್ಬಿಟ್ಟು ತರಿ ತರಿಯಾಗಿ ರುಬ್ಕೊಳ್ಳಿ. ಮೇಲಿಂದಲೂ ಬೇಕಾದ್ರೆ ಹಸಿ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ತುಪ್ಪ ಹಾಕ್ಕೊಂಡು ಮುದ್ದೆ ಜೊತೆ ಬ್ಯಾಟಿಂಗ್ ಮಾಡ್ತಾಯಿದ್ರೆ ಸಕ್ಕತ್ತಾಗಿರುತ್ತೆ. ಒಂದು ಐದು ಹತ್ತು ನಿಮಿಷಕ್ಕೆಲ್ಲ ಬೇಗನೆ ರೆಡಿ ಆಗೋಗುತ್ತೆ. ಒಂದು ಹೊತ್ತಿಗೆ ವೇಸ್ಟು ಆಗಲ್ಲ, ರುಚಿನೂ ಚೆನ್ನಾಗಿರುತ್ತೆ. ಆಮೇಲೆ ಕೆಲವು ಸತಿ ಜ್ವರ ಎಲ್ಲ ಬಂದು ಬಾಯೆಲ್ಲ ಕೆಟ್ಟೋಗಿರುತ್ತಲ್ಲ, ಇದೊಂದು ಹೊಸ ರುಚಿ ಕೊಡುತ್ತೆ, ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ಈ ರೀತಿ ಇದೆಲ್ಲ ಮಾಡಿದ್ದೆ. ಬಾಯಲ್ಲಿ ಈಗಲೂ ನೀರು ಬರುತ್ತೆ, ಆಯಿತಾ. ಇದೊಂಥರ ಸಿಂಪಲ್ಲು, ಕಂಫರ್ಟು. ತಟ್ಟೆ ತುಂಬ ಐಟಮ್ಸೇ ಇರಬೇಕು, ತುಂಬ ಐಟಮ್ಸ್ ಮಾಡಿದ್ರೇ ಅದೊಂಥರ ತೃಪ್ತಿ ತಿಂದರೆ ಅಂತ ಏನಿಲ್ಲ. ಕೆಲವು ಸತಿ ಒಂದು ರಸಮ್ಮು, ರೈಸು, ಒಂದು ಹಪ್ಪಳ ತಿಂದ್ರೂ ಎಷ್ಟೋ ನೆಮ್ಮದಿ ಅಂತ ಅನಿಸ್ತಾ ಇರುತ್ತೆ. ಕೆಲವು ಸತಿ ಏನಾದರೂ ಹೊರಗಡೆ ಹೋಗಿದ್ದೀವಿ ಒಂದು ಐದಾರು ದಿನ, ಎರಡು ಐದಾರು ದಿನ ಏನು ಎರಡು ಮೂರು ದಿನ ಎಲ್ಲೋ ಹೊರಗಡೆ ಹೋಗಿದ್ದೀವಿ ಅಂದರೆ ಬಂದು ಮನೆ ಊಟ ತಿನ್ನೋವರೆಗೂ ನೆಮ್ಮದಿ ಇರಲ್ಲ. ಅಷ್ಟು ನಮಗೆ ಮನೆ ಊಟ ಅಂದರೆ ಅಷ್ಟು ಇಂಪಾರ್ಟೆನ್ಸ್ ಆ್ಯಕ್ಚುಲಿ. ಮನೆ ಬಿಟ್ಟು ದೂರ ಇರೋರ್ಗೇ ಗೊತ್ತು ಅದೆಷ್ಟು ಚೆನ್ನಾಗಿರುತ್ತೆ ಅಂತ. ಈ ರೀತಿ ಕಂಫರ್ಟ್ ಫುಡ್ಡಪ್ಪ ನಮ್ಮ ಮನೇಲಂತೂ. ಅದು ಹೆಲ್ದಿಯಾಗೇ ಇರುತ್ತೆ, ಏನು ಅನ್ಹೆಲ್ದಿ ತಿನ್ನಲ್ಲ ಅಂತಲ್ಲ. ಕೆಲವು ಸತಿ ಪಪ್ಸ್ ತಿಂತೀವಿ, ಚಿಪ್ಸ್ ಎಲ್ಲ ತಿಂತೀವಿ, ಬಟ್ ತುಂಬ ರೇರು. ಕೆಲವು ಸತಿ ಮ್ಯಾಗಿ ಮಾಡ್ತೀನಿ, ಅದೂ ಎರಡು ಮೂರು ತಿಂಗ್ಳಿಗೆ ಒಂದು ಸತಿ ಮಾಡ್ತಾಯಿರ್ತೀನಿ.
ಮಕ್ಕಳು ಕೇಳ್ತಿರ್ತಾರೆ, ಅವ್ರ ಚೈಲ್ಡ್ಹುಡ್ ಎಂಜಾಯ್ ಮಾಡಬೇಕು ಅಂತಾರೆ, ಅವ್ರ ಫ್ರೆಂಡ್ಸಿಗೆಲ್ಲ ನೋಡ್ತಿರ್ತಾರಲ್ವ, ಬೇಕು ಅಂತ ಕೇಳ್ತಾರೆ. ಸೊ ಅದಕ್ಕೆ ಮಾಡ್ತಾಯಿರ್ತೀನಿ. ನೆಕ್ಸ್ಟ್ ಬಂದು ಸರಿ ಪಾರ್ಕಿಂಗ್ ಏರಿಯಾನ ಫಸ್ಟ್ ಕ್ಲೀನ್ ಮಾಡೋಣ ಅಂತ, ಅದು ಡೈಲಿ ಒಂದು ಅರ್ಧ ಗಂಟೆ ಕ್ಲೀನಿಂಗಿಗೆ ಇಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಬಟ್ ಎಷ್ಟು ಪುರ್ಸೊತ್ತೇ ಇಲ್ಲ ಅಂದರೆ ಸರಿ ಇವತ್ತು ಏನೇ ಇದ್ದರೂ ಮಾಡಿಬಿಡೋಣ ಅಂತ. ಬೇರೆ ತುಂಬ ಕೆಲಸ ಇತ್ತು, ಬಟ್ ಇದನ್ನು ಮುಗಿಸ್ಬಿಡೋಣ. ಆಮೇಲೆ ಸೆಪ್ಟೆಂಬರ್ ಇಪ್ಪತ್ತರಿಂದ ಸ್ವಲ್ಪ ರಜೆಗಳಿದ್ದಾವೆ, ಒಂದು ಹತ್ತು ಹದಿನೈದು ದಿನ ರಜೆ ಇದೆ. ಆಗ ಮನೆಯೆಲ್ಲ ತಿಕ್ಕಿ ತಿ ನೀಟಾಗಿ ಮಾಡಿಬಿಡೋಣ ಅಂತ ಅಂದ್ಕೊಂಡು ಈಗ ಜಸ್ಟ್ ಪಾರ್ಕಿಂಗ್ ಏರಿಯಾ ಮನೆ ಮುಂದೆ ನೀಟಾಗಿ ಇಟ್ಕೊಳ್ಳೋಣ ಅಂತ ಈಗ ಪಾರ್ಕಿಂಗ್ ಏರಿಯಾ ನೀಟ್ ಮಾಡ್ತಾಯಿದ್ದೀನಿ. ನಾನು ಹೇಳಿದ್ನಲ್ಲ, ನನ್ನ ದೊಡ್ಡ ಮಗಳಿಗೆ ಈ ಬೆಕ್ಕು ನಾಯಿ ಎಲ್ಲ ಸಿಕ್ಕಾಪಟ್ಟೆ ಇಷ್ಟ. ಅದು ಬೇಕೂ ಕೂಡ ಮೇನಾಗಿ ನಮಗೆ ಮನುಷ್ಯರು ಅಂತ ಕರೆಯೋದೇ ನಮಗೆ ಮನುಷ್ಯತ್ವ ಇರೋದ್ರಿಂದನೇ. ಸೊ ಅದಕ್ಕೆ ಅದಕ್ಕೆ ಸ್ವಲ್ಪ ಮೊಸರಿತ್ತು, ಮೊಸರು ಅನ್ನ ಅಂದರೆ ಅದಕ್ಕೆ ಇಷ್ಟ. ಇಲ್ಲೇ ಹೊಸ ಮನೆಯಲ್ಲೇ ಫ್ರೆಂಡ್ ಆಗಿರೋದು ಅದು, ಅದಕ್ಕೆ ಊಟ ಆಗ್ತಾಯಿತ್ತು. ನೆಕ್ಸ್ಟ್ ಎಲ್ಲ ಕ್ಲೀನ್ ಮಾಡಿ ಎತ್ತಿಟ್ಟು, ನೀವು ನಂಬಲ್ಲ, ಮೂರು ಅವರ್ ಹಿಡಿಸ್ತು. ಅದು ಮಾಡಿದ್ರೆ ನನಗೆ ನೀಟಾಗಿ ಮಾಡಬೇಕು, ಅರ್ಧಂಬರ್ಧ ಏನೋ ಮಾಡೋದು ಏನೋ ಹೋಗೋದು ನನಗದು ಸಮಾಧಾನನೇ ಆಗಲ್ಲ. ನೀಟಾಗಿ ಮಾಡಿದ್ರೆ ಒಂಥರ ತೃಪ್ತಿ ಥರ ಅನಿಸ್ತಾ ಇರುತ್ತೆ. ಅದು ಸಣ್ಣ ಪುಟ್ಟ ಅಲ್ಲಿ ಎಷ್ಟೊಂದು ಇನ್ನೂ ಇದ್ದಾವೆ, ಅದೆಲ್ಲ ತೂಕಕ್ಕೆ ಹಾಕಬೇಕು, ಕೆಲವೆಲ್ಲ ಬಿಸಾಕಬೇಕು, ಅದನ್ನೆಲ್ಲ ನೀಟಾಗಿ ಸಪ್ರೇಟ್ ಮಾಡಿ ಯಾವ್ದ್ಯಾವುದು ಒಳಗಡೆ ಇಡಬೇಕು ಅದನ್ನೆಲ್ಲ ಒಳಗಡೆ ಇಟ್ಟು ಮಾಡ್ತಾಯಿದ್ವಿ. ನನಗೆ ಬೆಸ್ಟ್ ಪಾರ್ಟ್ನರ್ ಅಂದರೆ ನನ್ನ ದೊಡ್ಡ ಮಗಳು. ನಮ್ಮ ಹಸ್ಬೆಂಡು ಡ್ಯೂಟಿಗೆ ಹೋಗಿದ್ರು. ಸೊ ಫಸ್ಟೆಲ್ಲ ನೀಟ್ ಮಾಡಿಬಿಡೋಣ ಅಂತ, ಇವತ್ತು ಅವ್ರ ಆರ್ಡ್ರ್ ಬೇರೆ, ಪಾರ್ಕಿಂಗ್ ಏರಿಯಾ ನೀಟ್ ಮಾಡಲೇಬೇಕು ಅಂತ. ಸೊ ಅದಕ್ಕೆ ಏನೇ ಆಗಲಿ ಮಾಡಿಬಿಡೋಣ, ಅದು ಇಟ್ಕೊಂಡಿದ್ದಷ್ಟು ಮಾಡೋಣ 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 ಅಂತ ಅಂದ್ಕೊಂಡ್ರೆ ಬೇಜಾರಾಗ್ತಿರತ್ತೆ. ಸೊ ಅದಕ್ಕೆ ಮಾಡೋಣ ಅಂದ್ಕೊಂಡು ಈಗ ನೀಟಾಗಿ ಮಾಡಿದ್ದೀನಿ. ಅದನ್ನೇ ಹೇಳ್ತಾ ಇದ್ದೆ, ಅಲ್ಲಿ ಗಣೇಶಂದು ಹಾಡು ಹಾಕಿದ್ರು, ಕಾಪಿರೈಟ್ ಬರುತ್ತೆ ಅಂತ ವಾಯ್ಸ್ನ ತೆಗೆದ್ಬಿಟ್ಟಿದ್ದೀನಿ. ನಾನು ನನ್ನ ಮಗಳು ಮಾತಾಡಿಕೊಂಡು ನಕ್ಕೊಂಡು ಏನೋ ಒಂದು ಜೋಕ್ಗಳು ಮಾಡಿಕೊಂಡು ಹೆಂಗೋ ಮಾಡಿಕೊಂಡು ಒಂದು ಐದು ನಿಮಿಷ ಕೂತ್ಕೋತೀವಿ, ಎದ್ದೇಳ್ತೀವಿ, ಬೆನ್ನು ಬರುತ್ತೆ, ಕೂತ್ಕೋತೀವಿ, ನಗಾಡ್ತೀವಿ, ಮತ್ತೆ ಏನೋ ಮಾಡ್ತೀವಿ. ಸೊ ಹೆಂಗೋ ಮಾಡಿ ಒಂದು ಲೆವೆಲಿಗೆ ನೀಟ್ ಮಾಡಿದ್ದೀವಿ. ಅಲ್ಲಿ ಸ್ಲಿಪ್ಪರ್ ಗೂಡಿದೆಯಲ್ಲ ಅದೊಂದು ಇರುತ್ತೆ, ಅಲ್ಲಿ ಆ ಸೈಕಲ್ ಇರುತ್ತೆ, ಮತ್ತು ಬೇರೆ ಎಲ್ಲ ಮೂಟೆಗಳು ಏನು ತೋರಿಸಿದ್ನಲ್ಲ ಅದೆಲ್ಲ ತೂಕಕ್ಕೆ ಹಾಕೋದು. ಮತ್ತು ಈಗ ಕಾರ್ಪೆಟ್ಟು ಅದನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಈಗ ನೋಡಿ ಒಂದು ಲುಕ್ಕೇ ಚೇಂಜ್ ಆಯಿತು, ಒಂದು ರಿಲ್ಯಾಕ್ಸೇಷನ್. ಒಂದು ಎರಡು ಮೂರು ಅವರ್ ಕಷ್ಟಪಟ್ಟಿದ್ದಕ್ಕೂ ಅದನ್ನು ನಾನು ವೀಡಿಯೋ ಮಾಡಿಲ್ಲ, ಯಾಕೆಂದರೆ ವೀಡಿಯೋ ಮಾಡಿದ್ರೆ ಎರಡು ಮೂರು ಅವರ್ ಆಗೋ ಕೆಲಸ ಒಂದು ಫೈವ್ ಸಿಕ್ಸ್ ಅವರ್ಸ್ ಆಗ್ತಿತ್ತು. ಈಗ ಕಾಲೇಜಲ್ಲಿ ಮತ್ತು ಸ್ಕೂಲ್ಸೆಲ್ಲ ಎಕ್ಸಾಮ್ ಟೈಮು ಅಲ್ವಾ, ಕ್ವಶನ್ ಪೇಪರ್ಸ್ ಮಾಡಬೇಕಾಗತ್ತೆ, ಬೇರೆ ಎಲ್ಲ ಕೆಲಸ ಇರುತ್ತೆ. ಸೊ ಇದನ್ನೆಲ್ಲ ಹೆಂಗೋ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಎಷ್ಟು ಸ್ಯಾಟಿಸ್ಫ್ಯಾಕ್ಷನ್ ಅಲ್ವಾ ಏನಾದರೂ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ಅದು ನೋಡೋಕ್ಕೆ ಒಂಥರ ರಿಲ್ಯಾಕ್ಸೇಷನ್. ಸೊ ಮುಂದೆ ನನ್ನ ಮಗಳು ಹಾಡಿರೋ ಹಾಡನ್ನ ವಿತ್ ವಾಯ್ಸ್ ಇಟ್ಟಿದ್ದೀನಿ, ಇಂಟ್ರೆಸ್ಟ್ ಇದ್ದರೆ ನೋಡಿ ಆಯಿತಾ, ಸ್ವಲ್ಪ ನೋಡಿ. ಅದು ತುಂಬ ಚೆನ್ನಾಗಿ ಹಾಡಿದ್ದಾಳೆ ಅಂತ ಹೇಳ್ಬೋದು. ಅವ್ರಿಗೆ ಅವಳಿಗೆ ಯಾವಾಗಲೂ ಫೀಡ್ಬ್ಯಾಕ್ ಕೊಡೋದು ಅವರಪ್ಪ, ಹೆಂಗೆ ಹಾಡಿದ್ದಾಳೆ ಏನು ಅಂತ. ಯಾಕಂದರೆ ಅವ್ರ ಗುರುಗಳೇ ಅಲ್ವಾ, ನಾನೇ ಅವ್ರ ಗುರುಗಳು, ಅವರಪ್ಪನೇ ಅಲ್ವಾ. ಸೊ ಅದನ್ನು ನೀಟಾಗಿ ಫೀಡ್ಬ್ಯಾಕ್ ಎಲ್ಲ ಕೊಡ್ತಾ ಇರ್ತಾರೆ, ಎಂಜಾಯ್ ಮಾಡಿ.
ಜಯಮಂಗಳಂ ನಿತ್ಯ ಶುಭಮಂಗಳಂ, ಜಯಮಂಗಳಂ ನಿತ್ಯ ಶುಭಮಂಗಳಂ, ಜಯಮಂಗಳಂ ನಿತ್ಯ ಶುಭಮಂಗಳಂ, ಜಯಮಂಗಳಂ ನಿತ್ಯ ಶುಭಮಂಗಳಂ. ಇಂದೀವರಾಕ್ಷಗೆ ಇಬರಾಜವರದಗೆ ಇಂದಿರಾರಮಣ ಗೋವಿಂದ ಹರಿಗೆ. ಇಂದೀವರಾಕ್ಷಗೆ ಇಬರಾಜವರದಗೆ ಇಂದಿರಾರಮಣ ಗೋವಿಂದ ಹರಿಗೆ. ನಂದನ ಕಂದಗೆ ರಮಣೀತ ಚೋರಗೆ ಬೃಂದಾವನ ಕೇಂದ್ರ ಶ್ರೀ ಉಡುಪಿಯ ಕೃಷ್ಣಗೆ ಜಯಮಂಗಳಂ ನಿತ್ಯ ಶುಭಮಂಗಳಂ, ಜಯಮಂಗಳಂ ನಿತ್ಯ ಶುಭಮಂಗಳಂ, ಜಯಮಂಗಳಂ ನಿತ್ಯ ಶುಭಮಂಗಳಂ, ಜಯಮಂಗಳಂ ನಿತ್ಯ ಶುಭಮಂಗಳಂ. ಕ್ಷೀರಾಬ್ಧಿವಾಸಗೆ ಕ್ಷಿತಿಜನಾಪಾಲಗೆ ಮಾರಣ ಪಡೆದ ಮಂಗಳಮೂರ್ತಿಗೆ. ಕ್ಷೀರಾಬ್ಧಿವಾಸಗೆ ಕ್ಷಿತಿಜನಾಪಾಲಗೆ ಮಾರಣ ಪಡೆದ ಮಂಗಳಮೂರ್ತಿಗೆ. ಚಾರು ಚರಣ ಎನ್ನ ಚರುವ ಗಂಗೆಯ ಪಡೆದ ಕಾರುಣ್ಯ ಮೂರ್ತಿ ಕೌಸ್ತುಭಾಧಾರಗೆ ಜಯಮಂಗಳಂ ನಿತ್ಯ ಶುಭಮಂಗಳಂ, ಜಯಮಂಗಳಂ ನಿತ್ಯ ಶುಭಮಂಗಳಂ, ಜಯಮಂಗಳಂ ನಿತ್ಯ ಶುಭಮಂಗಳಂ, ಜಯಮಂಗಳಂ ನಿತ್ಯ ಶುಭಮಂಗಳಂ. ಜಯ ಗಣಪತಿ ಜಯ ಗಣಪತಿ ಜಯ ಗಣಪತಿ ಪಾಹಿ ಮಾಂ. ಶ್ರೀ ಗಣಪತಿ ಶ್ರೀ ಗಣಪತಿ ಶ್ರೀ ಗಣಪತಿ ರಕ್ಷ ಮಾಂ. ಜಯ ಗಣಪತಿ ಜಯ ಗಣಪತಿ ಜಯ ಗಣಪತಿ ಪಾಹಿ ಮಾಂ. ಶ್ರೀ ಗಣಪತಿ ಶ್ರೀ ಗಣಪತಿ ಶ್ರೀ ಗಣಪತಿ ರಕ್ಷ ಮಾಂ. ಉಮಾಪುತ್ರ ಶಂಭುತನಯ ವಿಘ್ನೇಶ್ವರ ಪಾಹಿ ಮಾಂ. ರಮಾಪತಿ ಭಗಿನಿ ಸುತಲಂಬೋದರ ರಕ್ಷ ಮಾಂ. ಉಮಾಪುತ್ರ ಶಂಭುತನಯ ವಿಘ್ನೇಶ್ವರ ಪಾಹಿ ಮಾಂ. ರಮಾಪತಿ ಭಗಿನಿ ಸುತಲಂಬೋದರ ರಕ್ಷ ಮಾಂ. ಜಯ ಗಣಪತಿ ಜಯ ಗಣಪತಿ ಜಯ ಗಣಪತಿ ಪಾಹಿ ಮಾಂ. ಶ್ರೀ ಗಣಪತಿ ಶ್ರೀ ಗಣಪತಿ ಶ್ರೀ ಗಣಪತಿ ರಕ್ಷ ಮಾಂ. ಶಿವತನಯ ಸ್ಕಂದಾಗ್ರಜ ಮಹೋತ್ಕಟ ಪಾಹಿ ಮಾಂ. ಸುಮುಖಾಯ ಪ್ರಥಮಾಯ ಪ್ರಮದಪತೆ ರಕ್ಷ ಮಾಂ. ಜಯ ಗಣಪತಿ ಜಯ ಗಣಪತಿ ಜಯ ಗಣಪತಿ ಪಾಹಿ ಮಾಂ. ಶ್ರೀ ಗಣಪತಿ ಶ್ರೀ ಗಣ ಶ್ರೀ ಗಣಪತಿ ಶ್ರೀ ಗಣಪತಿ ಶ್ರೀ ಗಣಪತಿ ರಕ್ಷ ಮಾಂ.
ರಿದ್ಧಿ ಸಿದ್ಧಿ ಬುದ್ಧಿದಾತ ವಕ್ರತುಂಡ ಪಾಹಿ ಮಾಂ ಭದ್ರಗಿರಿಶ ದಾಸ ಕೇಶವೇಶ ಈಶ ರಕ್ಷ ಮಾಂ. ರಿದ್ಧಿ ಸಿದ್ಧಿ ಬುದ್ಧಿದಾತ ವಕ್ರತುಂಡ ಪಾಹಿ ಮಾಂ ಭದ್ರಗಿರಿಶ ದಾಸ ಕೇಶವೇಶ ಈಶ ರಕ್ಷ ಮಾಂ. ಜಯ ಗಣಪತಿ ಜಯ ಗಣಪತಿ ಜಯ ಗಣಪತಿ ಪಾಹಿ ಮಾಂ. ಶ್ರೀ ಗಣಪತಿ ಶ್ರೀ ಗಣಪತಿ ಶ್ರೀ ಗಣಪತಿ ರಕ್ಷ ಮಾಂ. ಜಯ ಗಣಪತಿ ಪಾಹಿ ಮಾಂ. ಶ್ರೀ ಗಣಪತಿ ರಕ್ಷ ಮಾಂ. ಜಯ ಗಣಪತಿ ಪಾಹಿ ಮಾಂ. ಶ್ರೀ ಗಣಪತಿ ರಕ್ಷ ಮಾಂ. ಧನ್ಯವಾದಗಳು.
Horizontal chain. I mean vertical chain.
So hope ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಜೊತೆಗೆ ಹೈ ಪಾಯಿಂಟ್ಸ್ ಕೊಡೋದ್ರಿಂದ ಚಾನಲ್ ಗ್ರೋ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ.